ಹೆಸರು ರಮ್ಯಾ. ಮಂಗಳೂರಿನ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವಳು. ರಮ್ಯಾ ತಂದೆಯ ಹೆಸರು ರಾಮಚಂದ್ರ, ತಾಯಿಯ ಹೆಸರು ಸವಿತಾ. ರಮ್ಯಾಳಿಗೆ ಒಬ್ಬ ಅಣ್ಣ, ಒಬ್ಬಳು ತಂಗಿ ಇದ್ದಳು. ರಮ್ಯಾ ತಂದೆ ತಾಯಿ ಮೂವರು ಮಕ್ಕಳನ್ನು ತುಂಬ ಮುದ್ದಾಗಿ ಚೆನ್ನಾಗಿ ಸಾಕುತ್ತಿರುತ್ತಾರೆ. ಅದರಲ್ಲೂ ರಮ್ಯಾ ನೋಡಲು ತುಂಬ ಸುರಸುಂದರಾಂಗಿ. ರಮ್ಯಾ ಈಗ ಮಂಗಳೂರಿನಲ್ಲಿ ಆಯುರ್ವೇದಿಕ್ ಮೆಡಿಸನ್ನಲ್ಲಿ ತನ್ನ ಬ್ಯಾಚುಲರ್ ಡಿಗ್ರಿ ಮಾಡುತ್ತಿದ್ದಳು. ಮನೆಯಲ್ಲಿ ಎಲ್ಲ ಅನುಕೂಲಗಳು ಇದ್ದವು. ಓದುವುದರಲ್ಲಿ ರಮ್ಯಾ ಮುಂದೆ ಇದ್ದಳು. ರಮ್ಯಾ ಬ್ಯಾಚುಲರ್ ಡಿಗ್ರಿ ಓದುತ್ತಿದ್ದಾಗ ಅವಳ ಕಾಲೇಜಿಗೆ ಸ್ವಲ್ಪ ದೂರದಲ್ಲಿದ್ದ ಆರ್ ಟಿ ಒ ಆಫೀಸ್ನ ಇನ್ಸ್ಪೆಕ್ಟರ್ ತರುಣ್ ಪರಿಚಯವಾಗುತ್ತದೆ. ದಿನ ಕಾಲೇಜ್ಗೆ ಹೋಗುವಾಗ ಬರುವಾಗ ಒಬ್ಬರಿಗೊಬ್ಬರು ಮುಖ ನೋಡಿಕೊಳ್ಳುವುದು, ಸ್ಮೈಲ್ ಮಾಡುವುದು, ಹೀಗೆ ದಿನ ನಡೆಯುತ್ತಲೇ ಇತ್ತು. ಅಂದರೆ ಅವರಿಬ್ಬರ ಮಧ್ಯೆ ಅದಾಗಲೇ ಪ್ರೇಮಾಂಕುರವಾಗಿತ್ತು. ಇಬ್ಬರು ಒಬ್ಬರಿಗೊಬ್ಬರು ಇದರ ಬಗ್ಗೆ ಮಾತನಾಡಿಕೊಂಡಿರಲಿಲ್ಲ ಅಷ್ಟೇ. ಒಂದು ದಿನ ತರುಣ್ ರಮ್ಯಾಳನ್ನು ಮಾತನಾಡಿಸಿದರು. ರಮ್ಯಾಳಿಗೂ ಅದು ಖುಷಿ ಕೊಡುತ್ತದೆ. ದಿನ ಹೀಗೆ ಒಬ್ಬರಿಗೊಬ್ಬರು ಮಾತನಾಡುತ್ತಾ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿಕೊಳ್ಳುತ್ತಾರೆ. ಇಬ್ಬರ ಮಧ್ಯೆ ಪ್ರೀತಿ ಶುರುವಾದ ನಂತರ ಡೇಟಿಂಗ್, ಚಾಟಿಂಗ್ ಅಂತ ದಿನ ನಡೆಯುತ್ತಾ ಇರುತ್ತೆ. ನಂತರ ಇಬ್ಬರು ಅವರವರ ಮನೆಯಲ್ಲಿ ತಂದೆ ತಾಯಿಯ ಬಳಿ ತಮ್ಮ ಪ್ರೀತಿಯ ವಿಷಯ ತಿಳಿಸುತ್ತಾರೆ. ಇಬ್ಬರ ಮನೆಯಲ್ಲಿ ಇವರ ಪ್ರೀತಿಗೆ ಅಡ್ಡಿ ಮಾಡುವವರು ಇರಲಿಲ್ಲ. ರಮ್ಯಾ ತಂದೆಗೂ ಈ ಸಂಬಂಧ ತುಂಬ ಹಿಡಿಸುತ್ತದೆ. ಹುಡುಗ ಸರ್ಕಾರಿ ಕೆಲಸದಲ್ಲಿದ್ದಾನೆ, ಅದರಲ್ಲೂ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡುತ್ತಿದ್ದಾನೆ ಅಂದ ಮೇಲೆ ನನ್ನ ಮಗಳು ಆ ಮನೆಯಲ್ಲಿ ಸೇಫ್ ಆಗಿ ಚೆನ್ನಾಗಿ ಇರುತ್ತಾಳೆ ಎಂಬ ವಿಶ್ವಾಸದಿಂದ ಎರಡೂ ಮನೆಯವರು ಒಬ್ಬರಿಗೊಬ್ಬರು ಮಾತನಾಡಿಕೊಂಡು ಮದುವೆ ಮಾಡಲು ಮುಂದಾಗುತ್ತಾರೆ. ಒಂದು ತಿಂಗಳ ನಂತರ ಇಬ್ಬರಿಗೂ ಮದುವೆಯನ್ನು ತುಂಬ ಅದ್ಧೂರಿಯಾಗಿ ಮಾಡುತ್ತಾರೆ. ರಮ್ಯಾ ತಂದೆ ರಾಮಚಂದ್ರ ಅವರು ತರುಣ್ಗೆ ಕೈತುಂಬ ವರದಕ್ಷಿಣೆಯನ್ನು ಸಹ ಕೊಟ್ಟಿರುತ್ತಾರೆ. ಅದರ ಜೊತೆಗೆ ಒಂದು ಕೋಟಿಗೆ ಬೆಲೆ ಬಾಳುವ ಜಮೀನು ಕೊಟ್ಟಿರುತ್ತಾರೆ. ಇದರ ಜೊತೆ ಇನ್ನು ಬೆಲೆ ಬಾಳುವ ಒಡವೆ ವಸ್ತುಗಳನ್ನು ಸಹ ಅಳಿಯನಿಗೆ ಕೊಡುತ್ತಾರೆ. ಮಗಳ ಸಂತೋಷದ ಮುಂದೆ ಅವರಿಗೆ ಬೇರೆ ಏನೂ ಕಾಣುತ್ತಿರಲಿಲ್ಲ. ನಾವು ಹುಡುಕಿದರೂ ಇಂತಹ ಹುಡುಗನನ್ನು ಹುಡುಕಲು ಆಗುತ್ತಿರಲಿಲ್ಲ. ನಮ್ಮ ಮಗಳೇ ಆ ಕೆಲಸ ಮಾಡಿದ್ದಾಳೆ, ಅವನ ನೆರಳಿನಲ್ಲಿ ಅವಳು ನಿಶ್ಚಿಂತೆಯಿಂದ ಸುಖವಾಗಿ ಇರುತ್ತಾಳೆ ಎಂದು ಅವರ ಮನಸ್ಸಿಗೆ ತುಂಬ ಸಂತೋಷವಾಗಿತ್ತು. ಇನ್ನು ನನ್ನ ಮಗಳು ಲೈಫ್ನಲ್ಲಿ ಸೆಟಲ್ ಆಗ್ತಾಳೆ ಅನ್ನೋ ಭರವಸೆ ಮೇಲೆ ಎಲ್ಲವನ್ನೂ ಮಾಡಿದರು. ತರುಣ್ ಮದುವೆಗೆ ಮುಂಚೆ ರಮ್ಯಾ ಮನೆಯವರ ಮುಂದೆ ನನಗೆ ಟೊಯೋಟಾ ಕಾರ್ ಬೇಕೆಂದು ಆಹ್ವಾನ ಇಟ್ಟಿದ್ದ. ರಾಮಚಂದ್ರ ಅವರು ಅಳಿಯ ಆಸೆಪಟ್ಟಿದ್ದಾನೆ, ಆತನ ಆಸೆಯನ್ನು ಈಡೇರಿಸುವುದಕ್ಕಿಂತ ಇನ್ನೇನು ಇದೆ ಎಂದು ಅದನ್ನು ಕೂಡ ಮದುವೆಯ ಕಾಣಿಕೆಯಾಗಿ ಕೊಟ್ಟಿದ್ದರು. ಎಲ್ಲವೂ ಸುಗಮವಾಗಿಯೇ ಸಾಗುತ್ತಿತ್ತು. ಇತ್ತ ರಮ್ಯಾ ಮತ್ತು ತರುಣ್ ಜೋಡಿ ನೋಡಲು ತುಂಬ ಸುಂದರವಾಗಿತ್ತು. ಯಾರಾದರೂ ಇವರಿಬ್ಬರನ್ನು ನೋಡಿದರೆ ಸಿನಿಮಾ ಹೀರೋ ಹೀರೋಯಿನ್ ಥರ ಕಾಣಿಸ್ತಾ ಇದ್ದಾರೆ ಎಂದು ಹೇಳುವಷ್ಟು ಜೋಡಿ ಮುದ್ದಾಗಿತ್ತು. ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿ ಮಾಡುತ್ತಿದ್ದರು. ಇದನ್ನು ನೋಡಿ ಕೇಳಿದ ಮದುವೆಗೆ ಬಂದ ಜನರೆಲ್ಲ ಇವರಿಬ್ಬರನ್ನು ಹಾಡಿ ಹೊಗಳಿದರು. ನಂತರ ರಮ್ಯಾ ಮದುವೆ ಮಾಡಿಕೊಂಡು ತನ್ನ ಗಂಡನ ಮನೆಗೆ ಹೋದಳು. ಅಲ್ಲಿ ಅವಳ ಅತ್ತೆ ಮಾವ ಅವಳನ್ನು ಚೆನ್ನಾಗಿಯೇ ಸ್ವಾಗತ ಮಾಡಿಕೊಂಡರು. ರಮ್ಯಾ ಮನೆಯೊಳಗೆ ಹೋದವಳೇ ದೇವರಿಗೆ ದೀಪ ಹಚ್ಚಿ ಅಡುಗೆ ಮನೆಗೆ ಹೋಗಿ ಸಿಹಿ ಮಾಡಿ ಅತ್ತೆ ಮನೆಯಲ್ಲಿ ತನ್ನ ಮೊದಲನೇ ರುಚಿಯನ್ನು ನೋಡಲು ಎಲ್ಲರಿಗೂ ಉಣಬಡಿಸಿದಳು.
ರಮ್ಯಾ ಅಡಿಗೆಯನ್ನು ಸಹ ಚೆನ್ನಾಗಿ ಮಾಡುತ್ತಿದ್ದಳು. ಎಲ್ಲರೂ ಅವಳ ಕೈ ರುಚಿಯನ್ನು ಹೊಗಳಿದರು. ಎರಡು ದಿನ ಕಳೆದು ಮತ್ತೆ ತನ್ನ ತವರು ಮನೆಗೆ ಗಂಡನ ಜೊತೆ ರಮ್ಯಾ ವಾಪಸ್ ಬಂದಳು. ಅಲ್ಲಿ ಅಂದು ತನ್ನ ತಂದೆಯ ಮನೆಯಲ್ಲಿ ಪ್ರಸ್ಥದ ಕೋಣೆಯನ್ನು ತುಂಬ ವಿಜೃಂಭಣೆಯಿಂದ ಅಲಂಕರಿಸಿದ್ದರು. ಅದನ್ನು ನೋಡಿದ ರಮ್ಯಾ ನಾಚಿ ನೀರಾದಳು. ಪ್ರಸ್ಥದ ಕಾರ್ಯವೆಲ್ಲ ಮುಗಿದ ಮೇಲೆ ಮಾರನೇ ದಿನ ಮನೆದೇವರಿಗೆ ಹೋಗಿ ಪೂಜೆ ಮಾಡಿಸಿ ಮತ್ತೆ ತನ್ನ ಅತ್ತೆಯ ಮನೆಗೆ ರಮ್ಯಾ ಗಂಡನ ಜೊತೆ ಹೊರಟಳು. ರಮ್ಯಾ ತರುಣ್ ಜೀವನ ತುಂಬ ಚೆನ್ನಾಗಿ ಸಾಗುತ್ತಿತ್ತು. ದಿನಗಳು ಕಳೆಯುತ್ತಾ ಮೂರು ತಿಂಗಳು ಕಳೆದು ಹೋಗಿದ್ದವು. ಈಗೀಗ ತರುಣ್ ವರ್ತನೆಯಲ್ಲಿ ಸ್ವಲ್ಪ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದ. ರಮ್ಯಾಳ ಮೇಲೆ ಸಣ್ಣ ಸಣ್ಣ ಮಾತಿಗೂ ಕೂಗಾಡುವುದು, ರೇಗಾಡುವುದು, ಹೀಗೆ ಏನಾದರೂ ಒಂದು ಮನೆಯಲ್ಲಿ ಕಿರಿಕಿರಿ ಆಗುತ್ತಲೇ ಇತ್ತು. ತರುಣ್ ರಮ್ಯಾಳನ್ನು ಒಂದು ದಿನ ಶಾಪಿಂಗಿಗೆ ಕರೆದುಕೊಂಡು ಹೋದ. ವಾಪಸ್ ಬರುವಾಗ ಗಾಡಿ ಇದ್ದಕ್ಕಿದ್ದಂತೆ ನಿಂತು ಹೋಯಿತು. ಆಗ ರಮ್ಯಾ ಏನಾಯಿತು ಎಂದು ಕೇಳಿದಾಗ, ಈ ಗಾಡಿ ಸರಿಯಾಗಿ ಮೈಲೇಜ್ ಕೊಡ್ತಾ ಇಲ್ಲ, ಇದು ಮೊದಲನೇ ಸಲ ಅಲ್ಲ ಹೀಗೆ ಆಗಿರೋದು, ತುಂಬ ಸಲ ಹೀಗೆ ಆಗ್ತಿದೆ ಅಂತ ಬೇಸರ ವ್ಯಕ್ತಪಡಿಸಿದ. ಗಂಡನ ಬೇಸರವನ್ನು ನೋಡಿ ತಾಳಲಾರದ ರಮ್ಯಾ ತನ್ನ ಅಣ್ಣ ಶಶಿಗೆ ಫೋನ್ ಮಾಡುತ್ತಾಳೆ. ಅಣ್ಣ, ಮದುವೆಯಲ್ಲಿ ಕೊಟ್ಟಿರುವ ಕಾರು ಸರಿಯಾಗಿ ಮೈಲೇಜ್ ಕೊಡ್ತಿಲ್ಲವಂತೆ, ಆಗಾಗ ಇದ್ದಕ್ಕಿದ್ದಂತೆ ನಿಂತು ಹೋಗುತ್ತದೆ, ನೀನು ಇನ್ನೊಂದು ಕಾರನ್ನು ಬುಕ್ ಮಾಡು ಎಂದು ಕೇಳಿಕೊಳ್ಳುತ್ತಾಳೆ. ಈತ ಅಣ್ಣನಿಗೂ ತಂಗಿಯ ಆಸೆಗಿಂತ ಬೇರೇನು ದೊಡ್ಡದು ಎನಿಸುವುದಿಲ್ಲ. ಹಾಗಾಗಿ ತರುಣ್ಗೆ ಫೋನ್ ಮಾಡಿ ಯಾವ ಕಾರು ಬೇಕು ಎಂದು ಕೇಳಿ ಅವನು ಹೇಳಿದ ಕಾರನ್ನೇ ಬುಕ್ ಮಾಡಿ ಅವರ ಮನೆ ಮುಂದೆ ತಂದು ನಿಲ್ಲಿಸುತ್ತಾರೆ. ರಮ್ಯಾ ಇದನ್ನು ನೋಡಿ ಅಣ್ಣ ನನ್ನ ಆಸೆಯನ್ನು ಶಿರಸಾವಹಿಸಿ ಕಾಳಜಿಯಿಂದ ಕಾರು ತಂದು ಕೊಟ್ಟಿದ್ದಕ್ಕೆ ಮನೆಗೆ ಊಟಕ್ಕೆ ಕರೆಯುತ್ತಾಳೆ. ಅಣ್ಣನಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಅವರ ಜೊತೆ ಪ್ರೀತಿಯಿಂದ ಸ್ವಲ್ಪ ಹೊತ್ತು ಮಾತನಾಡಿ ಕಾಲ ಕಳೆದು ಕಳಿಸಿಕೊಡುವ ಆಸೆ ರಮ್ಯಾಳದಾಗಿತ್ತು. ಒಬ್ಬ ತಂಗಿಗೆ ಇದಕ್ಕಿಂತ ಅಣ್ಣನ ಜೊತೆ ಇನ್ನೇನು ಆಸೆ ಇರಲು ಸಾಧ್ಯ? ಅದರಲ್ಲೂ ಯಾವುದೇ ಮದುವೆಯಾದ ಹೆಣ್ಣಿಗೆ ಮದುವೆಯ ಬಳಿಕ ತನ್ನ ತವರಿನ ಮೇಲೆ ಪ್ರೀತಿ ಹಿಮ್ಮಡಿಯಾಗೋದು ಅತ್ಯಂತ ಸಹಜವಾದ ಸಂಗತಿಯಲ್ಲವೇ? ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದ ರಮ್ಯಾಗೆ ತವರಿನ ಮೇಲೆ ವಿಪರೀತ ಸೆಂಟಿಮೆಂಟ್ ಇತ್ತು. ಅದೇ ಕಾರಣದಿಂದ ತನ್ನ ಅಣ್ಣನನ್ನು ಮನೆಗೆ ಊಟಕ್ಕೆ ಕರೆದಿದ್ದಳು. ಆದರೆ ಶಶಿಗೆ ತಂಗಿಯ ಮನೆಗೆ ಹೋದಾಗ ರಮ್ಯಾ ಯೋಚಿಸಲಾಗದಂಥ ಘಟನೆಯೊಂದು ನಡೆಯುತ್ತದೆ. ರಮ್ಯಾ ಮನೆಯವರೆಲ್ಲರೂ ಸೇರಿ ಅಣ್ಣನಿಗೆ ರಮ್ಯಾ ಇನ್ನೂ ಊಟ ಬಡಿಸುವುದಕ್ಕೂ ಮುಂಚೆಯೇ ಶಶಿಗೆ ಅನ್ನಬಾರದ ಮಾತುಗಳನ್ನು ಅಂದು ತುಂಬ ಅವಮಾನ ಮಾಡಿ ಕಣ್ಣೀರು ಹಾಕಿಕೊಂಡು ಮನೆಯಿಂದ ಆಚೆ ಹೋಗುವಂತೆ ಮಾಡಿದ್ದರು. ಇದನ್ನೆಲ್ಲ ನೋಡಿದ ರಮ್ಯಾಳಿಗೆ ನಾನೇ ನನ್ನ ಅಣ್ಣನನ್ನು ಊಟಕ್ಕೆ ಕರೆಸಿ ಇಂಥ ಒಂದು ದೊಡ್ಡ ಅವಮಾನದ ಪ್ರಮಾದಕ್ಕೆ ಕಾರಣಳಾದೆ ಎಂದು ತುಂಬ ಕಣ್ಣೀರು ಸುರಿಸುತ್ತಾಳೆ. ನನಗಾಗಿ ಇಷ್ಟೆಲ್ಲ ಮಾಡಿದ ಅಣ್ಣನಿಗೆ ಕನಿಷ್ಠ ಪಕ್ಷ ಒಂದು ಒಳ್ಳೆಯ ಊಟವನ್ನು ಬಡಿಸಲು ಆಗಲಿಲ್ಲವಲ್ಲ ಎಂದು ತುಂಬ ನೊಂದುಕೊಂಡು ಇಡೀ ದಿನವೆಲ್ಲ ಅದೇ ಯೋಚನೆಯಲ್ಲಿ ಅಳುತ್ತಾ ಕುಳಿತು ಬಿಟ್ಟಳು. ಶಶಿ ಅಲ್ಲಿಂದ ಬೇಸರ ಮಾಡಿಕೊಂಡು ಮನೆಗೆ ಬಂದು ತನ್ನ ತಂದೆ ತಾಯಿ ಬಳಿಗೆ ಅಲ್ಲಿ ನಡೆದ ಎಲ್ಲ ವಿಷಯವನ್ನು ತಿಳಿಸಿದ. ಈ ಘಟನೆಯ ಬಗ್ಗೆ ಕೇಳಿ ಅವರ ಮನಸ್ಸಿಗೆ ಸ್ವಲ್ಪ ಬೇಸರವಾದರೂ ಹೇಗೋ ಅಲ್ಲಿ ನಮ್ಮ ಮಗಳು ಸುಖವಾಗಿದ್ದರೆ ಅಷ್ಟೇ ಸಾಕು ಎಂದು ಶಶಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಸುಮ್ಮನಾಗಿಸುತ್ತಾರೆ.
ಅಂದಿನಿಂದ ರಮ್ಯಾಳ ಬದುಕಲ್ಲಿ ಒಂದೊಂದೇ ತಿರುವುಗಳು ಗೋಚರಿಸತೊಡಗಿದವು. ಮುಂಚೆ ತರುಣ್ ನನ್ನ ಅಷ್ಟೊಂದು ಪ್ರೀತಿ ಮಾಡುತ್ತಿದ್ದ, ಆದರೆ ಇತ್ತೀಚೆಗೆ ಅವನ ವ್ಯಕ್ತಿತ್ವವೇ ಪೂರ್ತಿ ಬದಲಾಗಿ ಹೋಗಿದೆ. ಅವನ ಒಂದೊಂದು ನಡವಳಿಕೆಯು ವಿಚಿತ್ರವಾಗಿ ಗೋಚರಿಸುತ್ತಿದ್ದವು. ಇತ್ತೀಚೆಗೆ ರಮ್ಯಾಳ ಅತ್ತೆ ಕೂಡ ರಮ್ಯಾಳ ಮೇಲೆ ಕೂಗಾಡುವುದು, ಸಿಡುಕುವುದು, ಎಲ್ಲ ಕೆಲಸಗಳಲ್ಲಿ ತಪ್ಪು ಕಂಡುಹಿಡಿಯುವುದು, ಅದನ್ನೇ ದೊಡ್ಡದು ಮಾಡಿ ಮನೆಯಲ್ಲಿ ಜಗಳ ಮಾಡುವುದು, ಮಗನಿಗೆ ಹೇಳಿ ಮತ್ತೆ ಅವರಿಬ್ಬರು ಜಗಳ ಆಡುವಂತೆ ಮಾಡುತ್ತಿದ್ದರು. ಇನ್ನು ತಾಯಿಯ ಮಾತನ್ನು ಕೇಳುತ್ತಿದ್ದ ತರುಣ್ ಅವರು ಹೇಳುತ್ತಿರುವುದು ನಿಜನಾ ಸುಳ್ಳ ಎಂದು ತಿಳಿದುಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡುತ್ತಿರಲಿಲ್ಲ. ಏಕಾಏಕಿ ಹೋಗಿ ರಮ್ಯಾಳ ಮೇಲೆ ಹರಿಹಾಯುತ್ತಿದ್ದ. ತರುಣ್ ಮನಸ್ಥಿತಿಯನ್ನು ತಿಳಿಯುವುದಕ್ಕೆ ರಮ್ಯಾಳಿಗೆ ತುಂಬ ದಿನಗಳು ಬೇಕಾಗಿರಲಿಲ್ಲ. ಗಂಡನ ಬಳಿ ರಮ್ಯಾ, ನಾನು ಯಾವ ತಪ್ಪು ಮಾಡಿಲ್ಲ, ಸುಮ್ಮ ಸುಮ್ಮನೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ನಿಮ್ಮ ಬಳಿ ಮಾಡಿದ್ದಾರೆ ಎಂದು ಎಷ್ಟೇ ಹೇಳಿದರೂ ತರುಣ್ ಅವಳ ಮಾತುಗಳನ್ನು ಕೇಳುತ್ತಿರಲಿಲ್ಲ. ಇನ್ನೊಂದು ಸಲ ಹೀಗೆಲ್ಲ ಬಂದು ನನ್ನ ತಾಯಿಯ ಬಗ್ಗೆ ಚಾಡಿ ಹೇಳಿದರೆ ನಾನು ನಿನ್ನನ್ನು ಏನು ಮಾಡುತ್ತೇನೆ ನನಗೆ ಗೊತ್ತಿಲ್ಲ ಎಂದು ಬೆದರಿಕೆ ಹಾಕುತ್ತಿದ್ದ. ಇತ್ತೀಚೆಗೆ ಗಂಡ ಮತ್ತು ಅತ್ತೆ ಇಬ್ಬರು ಸೈಕೋ ರೀತಿ ಆಡುತ್ತಿದ್ದರು. ರಮ್ಯಾ ಮತ್ತೆ ತರುಣ್ ಇಬ್ಬರು ಜಗಳವಾಡುತ್ತಿರುವುದನ್ನು ನೋಡಿ ತರುಣ್ ತಾಯಿ ದೂರದಿಂದಲೇ ನಿಂತು ನಗುತ್ತಿದ್ದರು. ಇದನ್ನು ಗಮನಿಸಿದ ರಮ್ಯಾ ಸೊಸೆ ಮಗ ಜಗಳ ಆಡುತ್ತಿರುವುದನ್ನು ಬಿಡಿಸುವುದು ಬಿಟ್ಟು ಸಂತೋಷ ಪಡುತ್ತಿದ್ದ ಅತ್ತೆಯನ್ನು ನೋಡಿ ಇವರಿಬ್ಬರು ನಿಜವಾಗಿಯೂ ಸೈಕೋಗಳೇ ಎಂದು ತೀರ್ಮಾನಿಸಿದಳು. ಇತ್ತೀಚೆಗಂತೂ ತರುಣ್ ಸಣ್ಣ ವಿಷಯಗಳಿಗೂ ಉಗ್ರರೂಪ ತಾಳುತ್ತಿದ್ದ. ಹಿಂದೆಂದೂ ರಮ್ಯಾಳ ಮೇಲೆ ಅವನು ಎಷ್ಟೇ ಜಗಳವಾಡಿದರೂ ಕೈ ಮಾಡಿರಲಿಲ್ಲ. ಆದರೆ ಈಗ ರಮ್ಯಾಳಿಗೆ ಹೊಡೆಯುವುದನ್ನು ಕಲಿತಿದ್ದ. ಇದನ್ನು ಕಂಡ ರಮ್ಯಾ, ನನ್ನನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದ ತರುಣ್ ಇಂದು ನನ್ನ ಮೇಲೆ ಕೈ ಎತ್ತುವ ಮಟ್ಟಕ್ಕೆ ಬಂದಿದ್ದನ್ನು ನೋಡಿ ರಮ್ಯಾ ನಿಜವಾಗಿಯೂ ಇವನು ನನ್ನನ್ನು ಪ್ರೀತಿಸಿದನಾ ಎಂದು ಅನುಮಾನ ಬರುವ ರೀತಿ ನಡೆದುಕೊಳ್ಳುತ್ತಿದ್ದ. ದಿನ ಜಗಳವಾಡುವ ರಾಕ್ಷಸ ಮುಖವನ್ನು ಕಂಡು ರಮ್ಯಾ ದಿಗ್ಭ್ರಾಂತಳಾಗಿದ್ದಳು. ಇದು ಪ್ರತಿದಿನ ನಡೆಯುತ್ತಲೇ ಹೋಯಿತು. ಇನ್ನು ಇದನ್ನು ತಾಳಲಾರದ ರಮ್ಯಾ ತನ್ನ ತಾಯಿಗೆ ಫೋನ್ ಮಾಡಿ ಅವಳ ನೋವಿನ ಜೊತೆ ಅಳಲನ್ನು ತೋಡಿಕೊಳ್ಳುತ್ತಾಳೆ. ರಮ್ಯಾ ತಾಯಿ ಈ ವಿಷಯವನ್ನು ಮಗ ಶಶಿಯ ಬಳಿ ಹೇಳಿಕೊಳ್ಳುತ್ತಾರೆ. ಇದನ್ನು ಕೇಳಿದ ಶಶಿ ತುಂಬ ಮನಸ್ಸಿಗೆ ನೋವು ಮಾಡಿಕೊಳ್ಳುತ್ತಾನೆ. ಜೊತೆಗೆ ಏನು ಮಾಡುವುದು ಎಂದು ಕೂಡ ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಶಶಿ ಕೂಡಲೇ ತನ್ನ ತಂದೆ ತಾಯಿಯ ಜೊತೆಯೊಂದಿಗೆ ತಂಗಿಯ ಮನೆಗೆ ಬರುತ್ತಾನೆ. ಬಂದವನೇ ಸೀದಾ ನೇರವಾಗಿ ಹೋಗಿ, ನನ್ನ ತಂಗಿಗೆ ನೀನು ಯಾಕೆ ಹೊಡಿತಿದ್ದೀಯಾ, ಅವಳಿಗೇಕೆ ಚಿತ್ರಹಿಂಸೆಯನ್ನು ನೀಡುತ್ತಿದ್ದೀಯಾ ಎಂದು ತರುಣ್ಣನ್ನ ಕೇಳುತ್ತಾನೆ. ಅವನು ಕೇಳಿದ ಪ್ರಶ್ನೆ ನ್ಯಾಯವಾಗಿಯೇ ಇರುತ್ತದೆ. ಆದರೆ ತರುಣ್ ಈ ಮಾತನ್ನು ಕೇಳಿ, ನನ್ನ ಮನೆ ನನ್ನ ಇಷ್ಟ, ಅವಳು ಈಗ ನನ್ನ ಹೆಂಡತಿ. ಗಂಡ ಹೆಂಡತಿಯರ ಮಧ್ಯೆ ಜಗಳ ಒಡೆದಾಟ ಸಾಮಾನ್ಯವಾಗಿ ಇರುತ್ತದೆ, ಅದನ್ನೆಲ್ಲ ಕೇಳಲು ನೀನ್ಯಾರು ಎಂದು ಅವನ ಕುತ್ತಿಗೆ ಪಟ್ಟಿಯನ್ನು ಹಿಡಿದುಕೊಂಡು ದೊಡ್ಡ ಜಗಳ ಮಾಡುತ್ತಾನೆ. ಇಬ್ಬರ ವಾಗ್ವಾದವನ್ನು ನೋಡುತ್ತಿದ್ದ ರಮ್ಯಾ ತಂದೆ ತಾಯಿ ಇಬ್ಬರನ್ನು ಸಮಾಧಾನಪಡಿಸುತ್ತಾರೆ. ರಮ್ಯಾ ತಂದೆ, ಒಂದು ವೇಳೆ ಅವಳು ಏನಾದರೂ ತಿಳಿಯದೆ ತಪ್ಪು ಮಾಡಿದರೆ ದಯವಿಟ್ಟು ಅವಳನ್ನು ಕ್ಷಮಿಸಿಬಿಡಿ, ಇಲ್ಲವೇ ನನಗೆ ಫೋನ್ ಮಾಡಿ ತಿಳಿಸಿ, ನಾನು ಅವಳಿಗೆ ಬುದ್ಧಿ ಹೇಳುತ್ತೇನೆ, ಅವಳನ್ನು ಮಾತ್ರ ಹೊಡೆಯಬೇಡಿ ಎಂದು ಅಳಿಯನ ಬಳಿ ಕಣ್ಣೀರಿಟ್ಟು ಹೇಳುತ್ತಾ ಮಗಳಿಗೆ ಸಮಾಧಾನ ಮಾಡಿ ನೋವಿನಿಂದಲೇ ಮನೆಗೆ ಹಿಂತಿರುಗುತ್ತಾರೆ.
ಮನೆಗೆ ಬಂದು ರಾಮಚಂದ್ರರವರು, ನಾನು ನನ್ನ ಅಳಿಯನಿಗೆ ಕೇಳಿದ್ದೆಲ್ಲವನ್ನೂ ಕೊಟ್ಟಿದ್ದೇನೆ. ಅವನು ಕೇಳದೇ ಇದ್ದರೂ ನಾನು ಎಲ್ಲವನ್ನೂ ಹೆಚ್ಚಾಗಿಯೇ ಕೊಟ್ಟಿದ್ದೇನೆ. ನನ್ನ ಮಗಳು ಸುಖವಾಗಿ ಇರಲಿ ಎಂದು ಯಾವಾಗಲೂ ಬಯಸಿದ್ದೇನೆ. ಆದರೆ ಇಂದು ತರುಣ್ನ ನಡೆ ಬದಲಾಗಿದೆ ಎಂದು ಕೊರಗುತ್ತಿರುತ್ತಾರೆ. ತಂಗಿಯ ಮನೆಯಿಂದ ಬಂದಾಗಿನಿಂದ ಶಶಿಗೆ ಮನಸ್ಸೇ ಸರಿಯಿರುವುದಿಲ್ಲ. ತಂಗಿಯನ್ನು ಅವರ ಮನೆಗೆ ನೋಡಲು ಹೋದಾಗೆಲ್ಲ ತರುಣ್ ಮತ್ತೆ ಶಶಿಯ ಮಧ್ಯೆ ತಂಗಿಗೆ ಹಿಂಸೆ ಕೊಡುತ್ತಿರುವುದರ ಬಗ್ಗೆ ವಾಗ್ವಾದ ನಡೆಯುತ್ತಲೇ ಇತ್ತು. ಶಶಿ ಈ ಸಲ ರಮ್ಯಾ ಮನೆಗೆ ಹೋದಾಗ ತಂಗಿಯನ್ನು ಸೀದಾ ತವರು ಮನೆಗೆ ಕರೆದುಕೊಂಡು ಬರುತ್ತಾನೆ. ರಮ್ಯಾ ತೀರಾ ನೊಂದು ಬೆಂದು ಹೋಗಿದ್ದಳು. ದೈಹಿಕ ಹಿಂಸೆಯಿಂದ, ಮಾನಸಿಕ ಹಿಂಸೆಯಿಂದ ತುಂಬ ಮನನೊಂದಿದ್ದಳು. ಅವಳಿಗೆ ಶಶಿ ಧೈರ್ಯವನ್ನು ಹೇಳಿ ತನ್ನ ಜೊತೆಗೆ ಕರೆದುಕೊಂಡು ಹೋಗಿ ಎಲ್ಲ ಪ್ರಕರಣಗಳ ಜೊತೆಗೆ ಬೆದರಿಕೆಯ ಆರೋಪದಡಿ ಒಂದು ಕೇಸನ್ನು ಫೈಲ್ ಮಾಡಿಸಿದ್ದ. ಶಶಿ ಈ ಕೆಲಸ ಮಾಡಿದ್ದು ಒಳ್ಳೆಯ ವಿಚಾರವಾಗಿತ್ತು. ಇದು ತರುಣ್ ಮೇಲಾಧಿಕಾರಿಗಳಿಗೂ ತಿಳಿದು ತರುಣ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಡ್ಯೂಟಿ ಮುಗಿಸಿಕೊಂಡು ಮನೆಗೆ ಹೋದ ತರುಣ್ ತನ್ನ ತಂದೆ ತಾಯಿಯ ಬಳಿ ದೂರಿನ ವಿಷಯ ಹೇಳಿ ರಮ್ಯಾಳ ಬಗ್ಗೆ ಕೋಪದಿಂದ ಕೆಟ್ಟ ಕೆಟ್ಟದಾಗಿ ಮಾತನಾಡುತ್ತಾನೆ. ಅವಳನ್ನು ಕೊಂದು ಬಿಡುತ್ತೇನೆ ಎಂದು ಕಿರುಚಾಡುತ್ತಾನೆ. ಇನ್ನು ಈ ದೂರು ಎಫ್ಐಆರ್ ವರೆಗೂ ಹೋದರೆ ನನ್ನ ಕೆಲಸಕ್ಕೆ ಕುತ್ತು ಬರುತ್ತದೆ ಎಂದು ತಿಳಿದಿದ್ದ ತರುಣ್ ರಮ್ಯಾಳಿಗೆ ಫೋನ್ ಮಾಡಿ ಈ ಕೇಸನ್ನು ಹಿಂಪಡೆಯುವಂತೆ ಕೇಳಿಕೊಳ್ಳುತ್ತಾನೆ. ಈ ವಿಷಯ ಉನ್ನತ ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಸೆಟಲ್ಮೆಂಟ್ಗೆ ಕೂರುತ್ತೆ. ಆಗ ಅವರು ತಮ್ಮ ಮನೆ ಮಗಳನ್ನು ಯಾವುದೇ ರೀತಿ ತೊಂದರೆ ನೀಡದೆ ನೋಡಿಕೊಂಡರೆ ಮಾತ್ರ ಈ ಕೇಸನ್ನು ಹಿಂಪಡೆಯುವುದಾಗಿ ಹೇಳುತ್ತಾರೆ. ಇನ್ನು ರಮ್ಯಾ ಅಣ್ಣ ಶಶಿ ಕೂಡ ತಂಗಿಯ ಮೇಲಿನ ಪ್ರೀತಿಗೋಸ್ಕರ ಅವಳ ಜೀವನ ಚೆನ್ನಾಗಿದ್ದರೆ ಸಾಕು ಎನ್ನುವ ಕಾರಣಕ್ಕೆ ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ತರುಣ್ ಹೆಸರಿಗೆ ಬರೆದುಕೊಡುವುದಾಗಿ ಹೇಳುತ್ತಾನೆ. ಪಾಪ, ಇಂಥ ಅಣ್ಣ ಎಲ್ಲ ಹೆಣ್ಣು ಮಕ್ಕಳಿಗೂ ಸಿಗುವುದಿಲ್ಲ. ಶಶಿ ಇಲ್ಲಿ ತಂಗಿಯ ಮೇಲಿನ ಮಮಕಾರಕ್ಕೆ ಹೃದಯ ವೈಶಾಲ್ಯತೆಯನ್ನು ಮೆರೆದಿದ್ದ. ಉನ್ನತ ಅಧಿಕಾರಿಗಳ ಎಚ್ಚರಿಕೆ ಮತ್ತು ರಮ್ಯಾಳ ಪರಿವಾರದ ಆದೇಶಗಳಿಗೆ ಆ ಕ್ಷಣ ಕಿರಣ್ ಮತ್ತು ಆತನ ಕಡೆಯವರು ಒಪ್ಪಿಕೊಂಡಿದ್ದರು. ಇನ್ನು ಇತ್ತ ರಮ್ಯಾ ಮನೆ ಕಡೆಯವರು ನಮ್ಮೆಲ್ಲ ಷರತ್ತುಗಳಿಗೆ ಒಪ್ಪಿದ್ದಾರೆ ಎಂಬ ಒಂದೇ ಒಂದು ಕಾರಣಕ್ಕೆ ರಮ್ಯಾಳ ತಾಯಿ ಅವಳ ಗಂಡನ ಮನೆಗೆ ಕಳಿಸಿಕೊಡುತ್ತಾರೆ. ರಮ್ಯಾ ಇನ್ಮುಂದೆ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಅಂದುಕೊಂಡಿದ್ದಳೇನೋ, ಆದರೆ ರಮ್ಯಾಳ ಹಣೆಬರಹ ಇನ್ನೂ ಸರಿಯಾಗಿರಲಿಲ್ಲ. ಅವಳ ಬದುಕಿನ ಸಂಕಷ್ಟ ಇಷ್ಟಕ್ಕೆ ಮುಗಿದಿರಲಿಲ್ಲ. ರಮ್ಯಾ ಆ ಮನೆಗೆ ಬರುವುದನ್ನೇ ಕಾಯುತ್ತಿದ್ದ ತರುಣ್ ಮತ್ತು ಅವನ ಮನೆಯವರೆಲ್ಲ ಹಿಂದಿನ ರೀತಿ ಮತ್ತೆ ಅವರ ವರಸೆಗಳನ್ನು ತೋರಿಸೋದಕ್ಕೆ ಮತ್ತೆ ಶುರು ಮಾಡುತ್ತಾರೆ. ಮೊದಲು ಮನೆಗೆ ರಮ್ಯಾ ಬಂದಾಕ್ಷಣ ಅವಳ ಕೈಯಲ್ಲಿದ್ದ ಮೊಬೈಲನ್ನು ಕಿತ್ತುಕೊಳ್ಳುತ್ತಾರೆ. ಅವಳಿಗೆ ತವರು ಮನೆಯ ಸಂಪರ್ಕವಾಗಲಿ ಹೊರಗಿನ ಸಂಪರ್ಕವಾಗಲಿ ಇರಬಾರದು ಮತ್ತು ಅವಳು ಹೊರಗಡೆ ಎಲ್ಲೂ ಹೋಗಬಾರದು ಎಂದು ಅವಳನ್ನು ನಿಂದಿಸುತ್ತಾ ಚಿತ್ರಹಿಂಸೆ ಕೊಡುತ್ತಾನೆ. ರಮ್ಯಾ ಅತ್ತೆ ಮನೆಯವರೆಲ್ಲ ಹೊರಗೆ ಹೋಗುವಾಗ ರಮ್ಯಾ ಮನೆಯಲ್ಲಿ ಇದ್ದರೂ ಮನೆಗೆ ಬೀಗ ಹಾಕಿಕೊಂಡು ಹೊರಗೆ ಹೋಗುತ್ತಿದ್ದರು. ಇವರೆಲ್ಲರ ದೌರ್ಜನ್ಯ ಸಹಿಸದ ರಮ್ಯಾ ಮತ್ತೆ ತಾಯಿಗೆ ಈ ಸಂಗತಿ ತಿಳಿಸಿ ಅಮ್ಮ, ನನಗೆ ಈ ಜೀವನ ಸಾಕಾಗಿದೆ, ನಾನಿನ್ನು ಬದುಕಲಾರೆ ಎಂದು ಖಿನ್ನಳಾಗಿ ಹೇಳುತ್ತಾಳೆ. ಇದನ್ನು ಕೇಳಿದ ತಾಯಿಗೆ ಕರುಳು ಕಿತ್ತು ಬರುತ್ತದೆ. ಆದರೂ ಮಗಳನ್ನು ಸಂತೈಸುತ್ತಾರೆ. ಆದರೆ ಅವರು ನಿಜಕ್ಕೂ ಅಸಹಾಯಕರಾಗಿದ್ದರು. ಮನಸ್ಸು ತಾಳಲಾರದೆ ಅವಳನ್ನು ನೋಡಬೇಕೆಂಬ ಬಯಕೆಗೆ ಗಂಡನ ಬಳಿ ವಿಷಯವನ್ನು ಹೇಳಿ ರಮ್ಯಾ ತಂದೆ ತಾಯಿ ಇಬ್ಬರೂ ಅವಳ ಮನೆಗೆ ಬರುತ್ತಾರೆ. ಮಗಳನ್ನು ನೋಡಿ ಮಾತನಾಡಿಸಿ ಅವರ ಮನೆಯ ಒಂದು ಶುಭ ಕಾರ್ಯಕ್ಕೆ ರಮ್ಯಾ ಮತ್ತೆ ಅಳಿಯನನ್ನು ಆಹ್ವಾನಿಸುತ್ತಾರೆ. ಅದರಂತೆ ಆ ಶುಭ ಕಾರ್ಯಕ್ಕೆ ಬಂದ ತರುಣ್ ಚೆನ್ನಾಗಿ ಕುಡಿದು ಹೆಂಡತಿಯನ್ನು ಎಲ್ಲರ ಮುಂದೆ ಬಾಯಿಗೆ ಬಂದ ಹಾಗೆ ಬೈಯುತ್ತಾನೆ. ಅದು ಸಾಲದು ಎಂದು ಅವಳಿಗೆ ಮನಸೋ ಇಚ್ಛೆ ಒಡೆಯಲು ಶುರು ಮಾಡುತ್ತಾನೆ. ಆಗ ಅಲ್ಲಿಯೇ ಇದ್ದ ರಮ್ಯಾ ತಂದೆ ಮತ್ತು ಶಶಿಯವರು ತರುಣ್ನನ್ನ ಹಿಡಿದು ಎಳೆದು ಒಂದು ಚೇರ್ ಮೇಲೆ ಕೂರಿಸುತ್ತಾರೆ. ತರುಣ್ ಎಷ್ಟು ಕುಡಿದಿದ್ದ ಎಂದರೆ ಅವನಿಗೆ ಸರಿಯಾಗಿ ನಿಲ್ಲಲು ಸಹ ಆಗುತ್ತಿರಲಿಲ್ಲ. ಇತ್ತ ರಮ್ಯಾಗೆ ಎಲ್ಲ ಸಂಬಂಧಿಕರ ಮುಂದೆ ಹೊಡೆದು ಮರ್ಯಾದೆ ತೆಗೆದಿದ್ದ. ಮನೆಯೊಳಗೆ ನಡೆಯುತ್ತಿದ್ದ ಜಗಳವನ್ನು ಬೀದಿ ರಂಪ ಮಾಡಿ ಎಲ್ಲರಿಗೂ ತಿಳಿಯುವಂತೆ ಮಾಡಿದ್ದ. ಇದನ್ನೆಲ್ಲ ನೋಡಿದ ರಮ್ಯಾ ತಂದೆ ರಾಮಚಂದ್ರ ಅವರು ಅಳಿಯನ ವರ್ತನೆಯನ್ನು ನೋಡಿ ಸಹಿಸಲಾರದಷ್ಟು ಕೋಪ ಅವರ ಮನದಲ್ಲಿ ಕುದಿಯುತ್ತಿತ್ತು. ನನ್ನ ಕಣ್ಣ ಮುಂದೆ ನನ್ನ ಮಗಳನ್ನು ಹೀಗೆ ಎಲ್ಲರ ಮುಂದೆ ಹೊಡೆಯುತ್ತೀಯ ಅಂದರೆ ನೀನು ಮನೆಯಲ್ಲಿ ಅವಳಿಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟು ಅವಳಿಗೆ ನೋವು ನೀಡುತ್ತಿದ್ದೀಯಾ? ಇನ್ನು ಮುಂದೆ ನನ್ನ ಮಗಳನ್ನು ನಿನ್ನ ಜೊತೆ ಕಳಿಸಲಾರೆ. ನಿನ್ನ ಸಹವಾಸವೇ ಬೇಡ. ನಿನ್ನ ಜೊತೆ ಅವಳ ಮದುವೆಯನ್ನು ಮಾಡಿದ್ದೇ ಒಂದು ದೊಡ್ಡ ಕೆಟ್ಟ ಕನಸು ಎಂದು ತಿಳಿದುಕೊಂಡು ಅವಳನ್ನು ನಾವೇ ನೋಡಿಕೊಳ್ಳುತ್ತೇವೆ. ನಿನ್ನಂಥ ವಿಕೃತ ಮನಸ್ಸಿನವನ ಜೊತೆ ನಾವು ಎಂದಿಗೂ ಕಳಿಸುವುದಿಲ್ಲ ಎಂದು ತಮ್ಮ ಮಗಳನ್ನು ಕರೆದುಕೊಂಡು ಮನೆಗೆ ಬರುತ್ತಾರೆ. ಈಗ ರಮ್ಯಾ ತನ್ನ ತವರು ಮನೆಯಲ್ಲಿ ಉಳಿದುಕೊಂಡಿದ್ದಾಳೆ. ತರುಣ್ನ ಈ ವರ್ತನೆ ಅವನ ಇಲಾಖೆಗೆ ತಿಳಿದಿದ್ದು ತರುಣ್ಗೆ ಎಚ್ಚರಿಕೆ ಕೊಟ್ಟಿದ್ದರೂ ಹೀಗೆ ನಡೆದುಕೊಳ್ಳುತ್ತಿದ್ದಾನೆ ಎಂದು ಅವನ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಇನ್ನು ಇಲ್ಲಿ ಮದುವೆಯಾದಾಗಿಂದ ತುಂಬ ನೊಂದಿದ್ದ ರಮ್ಯಾ ಮನೆಯಲ್ಲಿ ಸುಮ್ಮನೆ ಕೂರುವ ಬದಲು ಮುಂದೆ ಓದಬೇಕು ಎಂದು ನಿರ್ಧರಿಸುತ್ತಾಳೆ. ಅವಳು ಮದುವೆಯಾಗುವಾಗ ಅವಳ ವಿದ್ಯೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ್ದಳು. ಅದನ್ನು ಈಗ ಪೂರ್ಣಗೊಳಿಸಲು ತನ್ನ ತವರು ಮನೆಯಿಂದಲೇ ಕಾಲೇಜಿಗೆ ಹೋಗುತ್ತಿರುತ್ತಾಳೆ. ಅವಳು ಕಾಲೇಜಿಗೆ ಹೋಗುತ್ತಿರುವ ವಿಷಯ ತಿಳಿದ ತರುಣ್ ಒಂದು ದಿನ ಅವಳು ಕಾಲೇಜಿಗೆ ಬರುತ್ತಿರುವಾಗ ಅವಳನ್ನು ಅಡ್ಡಗಟ್ಟುತ್ತಾನೆ. ಅವಳ ಮುಂದೆ ಹುಸಿ ನಾಟಕ ಮಾಡಲು ಶುರು ಮಾಡುತ್ತಾನೆ. ನನ್ನದು ತಪ್ಪಾಯಿತು, ನನ್ನನ್ನು ಕ್ಷಮಿಸಿಬಿಡು. ನಾನು ನಿನ್ನ ಬಳಿ ಆ ರೀತಿ ಕ್ರೂರವಾಗಿ ನಡೆದುಕೊಳ್ಳಬಾರದಿತ್ತು. ಇನ್ನು ಮುಂದೆ ಹಾಗಾಗದಂತೆ ನಾವಿಬ್ಬರು ಬದುಕೋಣ ಎಂದು ನಂಬಿಸಿ ಆಕೆಯನ್ನು ಬಲವಂತವಾಗಿ ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆಗ ರಮ್ಯಾ ಅಸಹಾಯಕಳಾಗಿ ಅವನ ಜೊತೆ ಹೋಗಲೇಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ತರುಣ್ ಮನೆಗೆ ಕರೆದುಕೊಂಡು ಹೋಗಿ ಎರಡರಿಂದ ಮೂರು ತಿಂಗಳು ಚೆನ್ನಾಗಿ ನೋಡಿಕೊಂಡ. ಆದರೆ ಇದರ ಹಿಂದೆ ತರುಣ್ ಒಂದು ದೊಡ್ಡ ಪ್ಲಾನನ್ನು ಮಾಡಿಕೊಂಡಿದ್ದ. ಅದು ರಮ್ಯಾಗೆ ತಿಳಿಯದಾಗಿತ್ತು. ಅವನ ಧನದಾಹದ ಅತಿಯಾಸೆ ಇನ್ನೂ ತೀರಿರಲಿಲ್ಲ. ಅವನು ಹೆಂಡತಿಯ ಬಳಿ ಚೆನ್ನಾಗಿ ಇರುವವನಂತೆ ನಾಟಕ ಮಾಡುತ್ತಾ ಈ ಸಲ ರಮ್ಯಾ ಮತ್ತೆ ರಮ್ಯಾ ತಂದೆ ತಾಯಿಯ ಮುಂದೆ ದೊಡ್ಡ ಮೊತ್ತದ ಬೇಡಿಕೆಯನ್ನೇ ಇಟ್ಟಿದ್ದ.
ಅವನು ಮನಸ್ಸಿನಲ್ಲಿ ಅಂದುಕೊಂಡಿದ್ದ, ನಾನು ಇವಳನ್ನು ಚೆನ್ನಾಗಿ ನೋಡಿಕೊಂಡರೆ ಇವಳ ತವರು ಮನೆಯವರು ನನಗೆ ಏನು ಕೇಳಿದರೂ ಕೊಡುತ್ತಾರೆ ಎನ್ನುವುದು ಚೆನ್ನಾಗಿ ಅರಿತುಕೊಂಡಿದ್ದ. ಇದನ್ನೇ ಬಂಡವಾಳ ಮಾಡಿಕೊಂಡು ಒಂದು ದೊಡ್ಡ ಮೊತ್ತಕ್ಕೆ ಕೈ ಹಾಕಿದ್ದ. ಈ ಬಾರಿ ಇದನ್ನು ಕೇಳಿದ ರಮ್ಯಾ ತಂದೆ ತಾಯಿ, ಅಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಕೊಡಲು ಸ್ವಲ್ಪ ಸಮಯ ಕೊಡಿ ಎಂದು ಅಳಿಯನ ಬಳಿ ಕೇಳಿಕೊಳ್ಳುತ್ತಾರೆ. ರಾಮಚಂದ್ರರವರು ಇಷ್ಟು ದೊಡ್ಡ ಮೊತ್ತವನ್ನು ಹೊಂದಿಸುವುದಕ್ಕೆ ಸ್ವಲ್ಪ ಸಮಯ ಕೊಡಿ ಎಂದು ಕೇಳಿದ್ದೇ ತರುಣ್ಗೆ ದೊಡ್ಡ ಅಪರಾಧದಂತೆ ಕಾಣಿಸಿತು. ಅವನು ಅವರು ಸ್ವಲ್ಪ ಸಮಯ ಕೇಳಿದ್ದರು ಎಂದು ಮನೆಯಲ್ಲಿ ರಮ್ಯಾಗೆ ಚಿತ್ರಹಿಂಸೆ ಕೊಡಲು ಶುರು ಹಚ್ಚಿಕೊಳ್ಳುತ್ತಾನೆ. ಅವಳಿಗೆ ಈ ಬಾರಿಯಂತೂ ಅವನು ಹುಚ್ಚನ ರೀತಿ ವರ್ತಿಸುತ್ತಿರುತ್ತಾನೆ. ಬೆಲ್ಟ್ನಿಂದ ಹೊಡೆಯುವುದು, ಸಿಗರೇಟ್ನಿಂದ ಸುಡುವುದು, ಜುಟ್ಟು ಹಿಡಿದು ತಲೆಯನ್ನು ಗೋಡೆಗೆ ಚಚ್ಚುವುದು, ಹೀಗೆ ಮನೆಯವರೆಲ್ಲ ಸೇರಿಕೊಂಡು ಅವಳಿಗೆ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೀಡುತ್ತಿದ್ದರು. ಈ ಹಿಂಸೆಯಿಂದ ರಮ್ಯಾಳ ಮೈಮೇಲೆಲ್ಲ ಗಾಯದ ಗುರುತುಗಳಾಗಿದ್ದವು. ಅವಳು ಈ ಸಂಗತಿಯನ್ನು ತನ್ನ ತಾಯಿಗೆ ತಿಳಿಸಿ ಕಣ್ಣೀರು ಹಾಕುತ್ತಾಳೆ. ಇವರು ಮನುಷ್ಯರಲ್ಲ ಅಮ್ಮ, ಇವರು ನನ್ನನ್ನು ಹೊಡೆದು ಬಡಿದು ಸಾಯಿಸಿ ಬಿಡುತ್ತಾರೆ. ನನ್ನನ್ನು ಹೊರಗಡೆಯೂ ಕಳಿಸುತ್ತಿಲ್ಲ, ಫೋನ್ ಕೂಡ ನನಗೆ ಕೊಡುವುದಿಲ್ಲ. ಎಲ್ಲವನ್ನು ಅವರೇ ನನ್ನ ಬಳಿ ಕಿತ್ತುಕೊಂಡು ಇಟ್ಟುಕೊಂಡಿದ್ದಾರೆ. ಈಗ ನಾನು ಅವರಿಗೆ ಗೊತ್ತಿಲ್ಲದ ಹಾಗೆ ಫೋನನ್ನು ಕದ್ದು ತಂದು ಬಾತ್ರೂಮಿನಲ್ಲಿ ಕುಳಿತು ಮಾತನಾಡುತ್ತಿದ್ದೇನೆ. ಅಮ್ಮ, ನೀವು ಅವನು ಕೇಳಿರುವ ಐವತ್ತು ಲಕ್ಷ ಹಣವನ್ನು ಬೇಗ ಕೊಟ್ಟಿಬಿಡಿ, ಇಲ್ಲವಾದರೆ ನಾನು ಇಲ್ಲಿ ಉಳಿಯುವುದೇ ಕಷ್ಟವಾಗುತ್ತದೆ ಎಂದು ಅಮ್ಮನ ಬಳಿ ಪರಿಪರಿಯಾಗಿ ಬೇಡುತ್ತಾ ಅಳುತ್ತಾಳೆ. ಇದನ್ನು ಕೇಳಿದ ತಾಯಿ, ಅಯ್ಯೋ ದೇವರೇ, ನಾವೇನು ಅನ್ಯಾಯ ಮಾಡಿದ್ದೇವೆ, ನನ್ನ ಮಗಳಿಗೆ ಇಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸುತ್ತಿದ್ದೀಯಾ ಅಂತ ಜೋರಾಗಿ ಅಳುತ್ತಾ ತನ್ನ ಗಂಡ ಮತ್ತು ಮಗನಿಗೆ ಈ ವಿಷಯವನ್ನು ತಿಳಿಸುತ್ತಾರೆ. ಇದನ್ನು ಕೇಳಿದ ರಮ್ಯಾ ಅಣ್ಣ ಮತ್ತೆ ತಂದೆ ಅವರ ಒಂದು ಫ್ಲಾಟನ್ನು ಮಾರಿ ಐವತ್ತು ಲಕ್ಷವನ್ನು ಅವರಿಗೆ ಕೊಡಬೇಕೆಂದು ತೀರ್ಮಾನಿಸುತ್ತಾರೆ. ಹಣವನ್ನು ಕೂಡ ರೆಡಿ ಮಾಡಿಕೊಳ್ಳುತ್ತಾರೆ. ಇಲ್ಲಿ ರಮ್ಯಾ ಬಾತ್ರೂಮಿನಲ್ಲಿ ಮಾತನಾಡುತ್ತಿರುವುದನ್ನು ತನ್ನ ಅತ್ತೆ ಕದ್ದು ಕೇಳಿಸಿಕೊಳ್ಳುತ್ತಾಳೆ. ಬಾತ್ರೂಮಿನಿಂದ ಈಚೆಗೆ ಬಂದ ರಮ್ಯಾಗೆ ಆಕಾಶವೇ ಕಳಚಿ ಬಿದ್ದಂತೆ ಆಗುತ್ತದೆ. ಏಕೆಂದರೆ ತನ್ನ ಅತ್ತೆ ಒಂದು ಪೊರಕೆಯನ್ನು ಹಿಡಿದು ಬಾತ್ರೂಮಿನ ಎದುರಿಗೆ ನಿಂತಿರುತ್ತಾಳೆ. ಅವಳಿಗೆ ಎಷ್ಟೇ ಬೇಡಿಕೊಂಡರೂ ಕೇಳದೆ ಮನಸ್ಸೋ ಇಚ್ಛೆ ಇಲ್ಲಿ ನಡೆಯುವ ವಿಷಯವನ್ನೆಲ್ಲ ಹೇಳುತ್ತೀಯಾ ಎಂದು ಅವಳಿಗೆ ಹೊಡೆಯುತ್ತಾಳೆ. ಮೊದಲೇ ಗಂಡ ಮತ್ತು ಅತ್ತೆಯ ಹೊಡೆತದಿಂದ ಹೈರಾಣಾಗಿದ್ದ ರಮ್ಯಾ ಅತ್ತೆ ಹೊಡೆತಕ್ಕೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಡುತ್ತಾಳೆ. ರಮ್ಯಾ ಪಕ್ಕದ ಮನೆಯಲ್ಲಿದ್ದವರು ಅವಳು ದಿನ ಕಿರುಚಾಡುತ್ತಿರುವ ಶಬ್ದವನ್ನು ಕೇಳುತ್ತಿದ್ದ ಗೀತಾ ಎನ್ನುವವರು ರಮ್ಯಾಳನ್ನು ನೋಡಿ ಮನನೊಂದುಕೊಂಡಿದ್ದರು. ಅವಳ ಬಳಿ ಮಾತನಾಡುವ ಎಂದು ಅಂದುಕೊಂಡರೂ ಅವಳನ್ನು ಈಚೆಗೆ ಬಿಡುತ್ತಿರಲಿಲ್ಲ. ಗಂಡನೇ ಪೊಲೀಸ್ ಆಗಿರುವಾಗ ಇನ್ಯಾರಿಗೆ ತಿಳಿಸುವುದು ಎಂದು ಅವರು ಕಂಗಾಲಾಗಿದ್ದರು. ತರುಣ್ ಫ್ಯಾಮಿಲಿ ಅವರು ರಮ್ಯಾಳನ್ನ ಅಕ್ಕಪಕ್ಕದ ಮನೆಯವರ ಜೊತೆ ಮಾತನಾಡಲು ಸಹ ಬಿಡುತ್ತಿರಲಿಲ್ಲ. ಸಂಜೆ ತರುಣ್ ಕೆಲಸದಿಂದ ಮನೆಗೆ ಬಂದಾಗ ರಮ್ಯಾ ಪ್ರಜ್ಞೆ ತಪ್ಪಿ ಬಿದ್ದಿದ್ದವಳು ಎದ್ದಿರಲಿಲ್ಲ. ಇದನ್ನು ನೋಡಿದ ಗಂಡ ಅವಳು ಯಾಕೆ ಮಲಗಿದ್ದಾಳೆ ಎನ್ನುವುದನ್ನು ತಿಳಿಯದೆ, ನಾನು ಬಂದರೂ ಒಂದು ಕಾಫಿ ಕೊಡಲು ನಿನಗೆ ಆಗಲ್ವಾ, ಎಷ್ಟು ದುರಹಂಕಾರ, ಇನ್ನೂ ಮಲಗಿದ್ದೀಯಾ ಎಂದು ಅವಳ ಮೇಲೆ ತಣ್ಣೀರನ್ನು ತಂದು ಸುರಿದನು. ಆಗ ರಮ್ಯಾಳಿಗೆ ಪ್ರಜ್ಞೆ ಬಂದು ಎಚ್ಚರಿಕೆಯಿಂದ ಎದ್ದು ಕುಳಿತಳು. ಅವಳು ಒದೆ ತಿಂದು ತಿಂದು ಮೈಕೈಯೆಲ್ಲ ನೋವಿನಿಂದ ನರಳುತ್ತಿದ್ದಳು. ಅವನಿಗೆ ಕಾಫಿ ಮಾಡಿಕೊಡಲು ಎದ್ದೇಳಲು ಸಹ ಆಗದೆ ಅಲ್ಲೇ ಕುಳಿತಿದ್ದಳು. ಅದನ್ನು ನೋಡಿದ ಗಂಡ ಅವಳಿಗೆ ಮತ್ತೆ ಹೊಡೆಯಲು ಶುರು ಮಾಡಿದ. ರಮ್ಯಾ ಚೀರಾಟ ನೋಡತೀರದಾಗಿತ್ತು. ಈ ಕಡೆ ರಮ್ಯಾ ತಂದೆ ಮತ್ತೆ ರಮ್ಯಾ ಅಣ್ಣ ತರುಣ್ಗೆ ದುಡ್ಡು ಕೊಡಲು ಮಗಳ ಮನೆಗೆ ಬರುತ್ತಿದ್ದರು.
ರಮ್ಯಾ ಗಂಡನ ಕಾಲನ್ನು ಹಿಡಿದು ನನಗೆ ಹೊಡೆಯಬೇಡಿ ಎಂದು ಎಷ್ಟು ಕೇಳಿದರೂ ಅವನು ಕಾಲಿನಲ್ಲಿ ಅವಳನ್ನು ಒದೆಯುತ್ತಿದ್ದ. ಅದೇ ಸಮಯಕ್ಕೆ ಹೊರಗಡೆಯಿಂದ ಬೆಲ್ಲಾದ ಶಬ್ದ ಕೇಳಿಸಿತು. ಬಾಗಿಲು ತೆಗೆದು ನೋಡಿದಾಗ ಪೊಲೀಸರ ಜೊತೆ ಕಮಿಷನರ್ ಕೂಡ ಬಂದಿದ್ದರು. ಅದನ್ನು ನೋಡಿ ತಬ್ಬಿಬ್ಬಾದ ತರುಣ್ ತಪ್ಪಿಸಿಕೊಳ್ಳಲು ತನ್ನ ಮಹಡಿಯ ಮೇಲೆ ಓಡಿದ. ಅದೇ ಸಮಯಕ್ಕೆ ರಮ್ಯಾ ತಂದೆ ಮತ್ತು ಅಣ್ಣ ಅಲ್ಲಿಗೆ ಬಂದರು. ಮಗಳನ್ನು ನೋಡಿ ತಬ್ಬಿಕೊಂಡು ಜೋರಾಗಿ ಅಳತೊಡಗಿದರು. ರಮ್ಯಾ ಬಾಯಿಂದ ರಕ್ತ ಸುರಿಯುತ್ತಿತ್ತು. ಅವಳ ಮೈಕೈಯೆಲ್ಲ ಬರೆಯಿಂದ ಊದಿಕೊಂಡಿದ್ದವು. ಇದನ್ನು ನೋಡಿದ ಶಶಿಗೆ ಕೋಪ ತಡೆಯಲಾರದೆ ಮಹಡಿಯ ಮೇಲೆ ಓಡಿ ಹೋಗಿ ತಪ್ಪಿಸಿಕೊಳ್ಳುತ್ತಿದ್ದ ತರುಣನ್ನು ಕುತ್ತಿಗೆ ಪಟ್ಟಿಗೆ ಹಿಡಿದು, ನನ್ನ ತಂಗಿಯನ್ನ ಕೊಲ್ಲಬೇಕು ಎಂದು ಬಯಸಿದ್ದೀಯಾ ಸೈಕೋ ನನ್ನ ಮಗನೇ ಎಂದು ಎಳೆದುಕೊಂಡು ಬಂದು ಪೊಲೀಸರ ಮುಂದೆ ಹಿಗ್ಗ ಮುಗ್ಗ ಥಳಿಸಲು ಶುರು ಮಾಡಿದ. ಆದರೆ ಪೊಲೀಸರು ಅದನ್ನು ತಡೆದು ಅವನನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದರು. ಜೊತೆಗೆ ಅವರ ತಾಯಿಯನ್ನು ಕೂಡ ಕರೆದುಕೊಂಡು ಹೋದರು. ಆಗ ಪಕ್ಕದ ಮನೆಯ ಗೀತಾ ಅವರು ಬಂದು ಪೊಲೀಸರಿಗೆ ಇಲ್ಲಿ ದಿನನಿತ್ಯ ನಡೆಯುತ್ತಿದ್ದ ವಿಷಯವನ್ನು ತಿಳಿಸಿದರು. ಕಮಿಷನರ್ಗೂ ಗೀತಾ ಅವರೇ ಫೋನ್ ಮಾಡಿ ಕರೆಸಿದ್ದರು. ತಕ್ಷಣ ರಮ್ಯಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಇದನ್ನೆಲ್ಲ ಅರಿತ
ಇದನ್ನೆಲ್ಲ ಅರಿತ ಪೊಲೀಸ್ ಇಲಾಖೆ ತರುಣ್ ಒಬ್ಬ ಸೈಕೋ, ಇವನು ಸರ್ಕಾರದ ಕೆಲಸ ಮಾಡಲು ಅರ್ಹನಲ್ಲ ಎಂದು ತೀರ್ಮಾನಿಸಿ ಅವನನ್ನು ಕೆಲಸದಿಂದ ಅಮಾನತುಗೊಳಿಸಿತು. ತರುಣ್ ಮತ್ತು ಅವನ ಮನೆಯವರ ಮೇಲೆ ವರದಕ್ಷಿಣೆ ಕಿರುಕುಳದ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದರು. ಇನ್ನು ರಮ್ಯಾ ತಂದೆ ತಾಯಿ ಮತ್ತು ಅಣ್ಣ ಗೀತಾರವರಿಗೆ ನಮ್ಮ ಮಗಳನ್ನು ಬದುಕಿಸಿಕೊಟ್ಟಿದ್ದೀರಾ ಎಂದು ತುಂಬು ಹೃದಯದ ಧನ್ಯವಾದ ತಿಳಿಸಿದರು. ರಮ್ಯಾ ಆಸ್ಪತ್ರೆಯಿಂದ ಬಂದ ತಕ್ಷಣ ತಂದೆ ತಾಯಿಯ ಬಳಿ ಕ್ಷಮೆ ಕೇಳಿದಳು. ನಾನು ಪ್ರೀತಿಸಿ ತಪ್ಪು ಮಾಡಿಬಿಟ್ಟೆ, ನಿಮ್ಮ ತಲೆ ತಗ್ಗಿಸುವಂತೆ ಮಾಡಿಬಿಟ್ಟೆ ಎಂದು ಕಣ್ಣೀರಿಟ್ಟಳು. ಮನೆಯವರೆಲ್ಲ ಅವಳನ್ನು ಸಮಾಧಾನ ಮಾಡಿ ತಬ್ಬಿಕೊಂಡರು. ನೀವು ಬಂದು ಅಂದು ನನ್ನನ್ನು ಕರೆದುಕೊಂಡು ಬಂದಿರಲಿಲ್ಲ ಅಂದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವ ತೀರ್ಮಾನ ಮಾಡಿದ್ದೆ. ಆದರೆ ಈಗ ನನಗೆ ಅನಿಸುತ್ತಿದೆ ನಾನು ದುಡುಕಿ ಎಂಥ ದೊಡ್ಡ ತಪ್ಪು ಕೆಲಸ ಮಾಡಿಕೊಳ್ಳುತ್ತಿದ್ದೆ ಅಂತ. ಈಗ ನಾನು ಬದುಕಿ ಏನನ್ನಾದರೂ ಸಾಧಿಸಬಹುದು. ನೀವೆಲ್ಲ ನನ್ನ ಜೊತೆ ಇರುವುದರಿಂದ ನನಗೆ ಮುಂದೆ ಏನನ್ನಾದರೂ ಓದಿ ಸಾಧಿಸಬೇಕೆಂಬ ಹಠ ಛಲ ಹೆಚ್ಚಾಗಿದೆ ಎಂದು ತಂದೆ ತಾಯಿ ಆಶೀರ್ವಾದ ತೆಗೆದುಕೊಂಡಳು. ರಮ್ಯಾ ಮನೆಗೆ ಬಂದು ಮಾಡಿದ ಮೊದಲ ಕೆಲಸವೇ ತರುಣ್ಗೆ ಡಿವೋರ್ಸ್ ನೋಟಿಸ್ ಕಳಿಸಿದಳು. ಈಗ ತನ್ನ ತಂದೆ ತಾಯಿಯ ಜೊತೆ ಸುಖವಾಗಿದ್ದಾಳೆ. ಅವಳ ವಿದ್ಯೆಯನ್ನು ಮುಂದುವರಿಸಿದ್ದಾಳೆ ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೊರದೇಶಕ್ಕೆ ತೆರಳುತ್ತಿದ್ದಾಳೆ. ಈಗ ಅವಳಿಗೆ ಜೀವನದಲ್ಲಿ ಎಲ್ಲ ಪರಿಸ್ಥಿತಿಯನ್ನು ಎದುರಿಸುವ ಧೈರ್ಯ ಕೂಡ ಬಂದಿದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.